ದತ್ತ ಜಯಂತಿ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಚಿಕ್ಕಮಗಳೂರು ನಗರದಲ್ಲಿ ನಿನ್ನೆ ಬೃಹತ್ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಭಗವಾನ್ ದತ್ತಾತ್ರೇಯರಿಗೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಯಾತ್ರೆಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಪ್ರತಿಪಕ್ಷದ ನಾಯಕ ಆರ್ ಅಶೋಕ, ಶಾಸಕರಾದ ಸಿಟಿ ರವಿ, ಸುನೀಲ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಪ್ರತಿಪಕ್ಷ ನಾಯಕ ಆರ್ ಅಶೋಕ, ದತ್ತಪೀಠ ಹಿಂದೂಗಳ ಆರಾಧ್ಯ ದೈವ, ರಾಮ ಮಂದಿರದಂತೆ ದತ್ತಪೀಠ ಸೇರಿದಂತೆ ಹಾನಿಗೊಳಗಾದ ದೇವಸ್ಥಾನಗಳ ಪರ ಹೋರಾಟ ಮುಂದುವರೆದಿದ್ದು, ಇಂತಹ ಎಲ್ಲ ದೇವಾಲಯಗಳಿಗೆ ರಾಮ ಮಂದಿರ ಮಾದರಿಯಾಗಿದೆ ಎಂದು ತಿಳಿಸಿದರು.
ಅಲ್ಲಿರುವಂತ ಏನೇನು ಆ ಮುಸಲ್ಮಾನರ ಪಳೆಯುಳಿಕೆಗಳಿದೆ ಅದೆಲ್ಲ ಹೋಗಿ ಸಾವಿರಾರು ವರ್ಷಗಳ ಇತಿಹಾಸ ಏನಿದೆ ದತ್ತಪೀಠ, ಆ ದತ್ತಪೀಠ ಉಳಿಯುವಂತಕ್ಕೆ ಏನು ಹೋರಾಟ ದತ್ತಮಾಲೆ ಮತ್ತು ಶೋಭಾಯಾತ್ರೆ ನಡೀತಾ ಇದೆ. ಇದ್ರ ಮುಖಾಂತರ ನಮಗೆ 100ಕ್ಕೆ 100% ಜಯ ಸಿಕ್ಕೇ ಸಿಗುತ್ತೆ.
ಶೋಭಾಯಾತ್ರೆ ಏನಿದೆ, ಶೋಭಾಯಾತ್ರೆಗೆ ಎಕ್ಸ್ಕ್ಲೂಸಿವ್ ಆಗಿ ಬಂದೋಬಸ್ತ್, ಅಂದರೆ ಈಗ ಏನು ಬಂದೋಬಸ್ತ್ ನಾವು ಮಾಡ್ತೀವಿ, ನಾಳೆ ದತ್ತಪೀಠದಲ್ಲಿ ಅವ್ರು ಯಾರು ಭಾಗವಹಿಸಲ್ಲ, ದತ್ತಪೀಠದಲ್ಲಿ ಬೇರೆ ಬಂದೋಬಸ್ತ್.
ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, ದತ್ತ ಜಯಂತಿ ಅಂಗವಾಗಿ ನಡೆಯುತ್ತಿರುವ ಶೋಭಾಯಾತ್ರೆಗೆ ಸುಗಮ ಸಂಚಾರಕ್ಕಾಗಿ ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನು ಕೈಗೊಂಡಿದೆ.
ಸೊ ಆ ಕಾರಣ ಇಲ್ಲಿ ಒಂದು ಅರೌಂಡ್ 10 KSRP, ಒಂದು 10 DRO, 4 QRT ಟೀಮ್ಗಳು, ಮತ್ತು 4 ಜನ ಅಡಿಷನಲ್ SPಗಳು, ಇನ್ಕ್ಲೂಡಿಂಗ್ ನಾನು ಸಹಿತ SP, ಆಮೇಲೆ ಒಂದು 2000 ಜನ ಪೊಲೀಸ್ ಸಿಬ್ಬಂದಿಗಳು.
ಶೋಭಾಯಾತ್ರೆ ನಗರದ ಕಾಮಧೇನು ಗಣಪತಿ ದೇವಸ್ಥಾನದ ಆವರಣದಿಂದ Azad ಪಾರ್ಕ್ವರೆಗೆ ಸುಮಾರು 2.5 ಕಿಲೋಮೀಟರ್ವರೆಗೆ ಆಯೋಜಿಸಲಾಗಿದೆ ಎಂದರು.
ಅದಕ್ಕಿಂತ ಮತ್ತೆ ಅವಶ್ಯಕತೆ ತಕ್ಕಂಗೆ ನೋಡ್ಕೊಂಡ್ಬಿಟ್ಟು ಇನ್ನು ಹೇಗೆ ಹೇಗೆ ಪ್ರೊಸೆಷನ್ ನಡೆಯುತ್ತೆ ಅದ್ರ ತಕ್ಕಂಗೆ ನಾವು ನಮ್ಮ ಪ್ಲ್ಯಾನ್ ಎ, ಪ್ಲ್ಯಾನ್ ಬಿ ಎಲ್ಲ ಇದೆ, ಆ ಪ್ರಕಾರ ನಾವು ಮಾಡ್ಕೋತೀವಿ. ಸೂಕ್ಷ್ಮ ಪ್ರದೇಶಗಳಲ್ಲೆಲ್ಲ ಈ ಸಾರಿ ಆಫೀಸರ್ಸ್ಗಳನ್ನೇ ನೇಮಿಸಿದ್ದೀವಿ. ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಇದು ಶಾಂತಿಯುತವಾಗಿ ನಡೀಲಿ, ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ಮತ್ತು ಕಾನೂನನ್ನು ಕೈಗೆತ್ಕೊಳ್ತಕ್ಕಂಥವ್ರ ಬಗ್ಗೆ ನಾವು ಭಾಳ ಎಚ್ಚರಿಕೆಯಿಂದ ಅವ್ರ ಮೇಲೆ ನಿಗಾ ಇಟ್ಟಿದ್ದೀವಿ. ಕಾನೂನನ್ನು ಯಾರು ಕೈಗೆತ್ಕೋತಾರೆ ಅವ್ರ ಮೇಲೆ ನಾವು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ತೆಗೆದುಕೊಳ್ತೀವಿ.
ವಿಶ್ವ ಹಿಂದೂ ಪರಿಷತ್ನ ಸಂತೋಷ್, ದತ್ತ ಜಯಂತಿ ಅಂಗವಾಗಿ ಶೋಭಾಯಾತ್ರೆಯ ಜೊತೆಗೆ ದತ್ತಪೀಠದಲ್ಲಿ ದತ್ತ ಪಾದುಕೆ ದರ್ಶನ ಹಾಗೂ ಹೋಮ ಆಯೋಜಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡಿದ್ದಾರೆ ಎಂದು ಹೇಳಿದರು.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ನಡೀತಿರುವಂತಹ ಮಾಡಲಾಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಈ ಶೋಭಾಯಾತ್ರೆ ನಡೆದಿದೆ. ನಾಳೆ ಬೆಳಗ್ಗೆ ದತ್ತ ಪಾದಕಿಯ ದರ್ಶನವನ್ನ ರಾಜ್ಯದ ನಾನಾ ಭಾಗಗಳಿಂದ 10,000ಕ್ಕೂ ಹೆಚ್ಚು ಜನಗಳು ಒಂದು ಪಾದಕೆ ದರ್ಶನವನ್ನು ಮಾಡಿದ್ದಾರೆ. ದತ್ತಪೀಠದ ಆವರಣದಲ್ಲೇ ಈ ಒಂದು ಹೋಮ ನಡೀತಿರೋದು ಏನು ನಮ್ಮ ಸಂಘಟನೆಯ ಬಹುದಿನಗಳ ಬೇಡಿಕೆಯಾಗಿತ್ತು. ದತ್ತಪೀಠದಲ್ಲಿ ತ್ರಿಕಾಲ ಪೂಜೆ ಆಗಬೇಕು. ಆ ಪೂಜೆ ವರ್ಷಕ್ಕೆ ಈ ವರ್ಷ ಒಂದು ವರ್ಷ ಆಗ್ತಿರೋ ಹಿನ್ನೆಲೆಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಈ ವರ್ಷ ಕಾರ್ಯಕರ್ತರು ದತ್ತಪೀಠಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನಾಳೆ ನಡೆಯುವಂತ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲೆಂಬ ವಿಶ್ವಾಸ ವ್ಯಕ್ತಪಡಿಸ್ತಾರೆ.